ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಷ್ಟೇ ಪ್ರಯತ್ನ ಪಟ್ಟು ಉದ್ಯೋಗ ಸಿಗ್ತಾ ಇಲ್ಲ, ಎಷ್ಟೋ ಅವಕಾಶಗಳನ್ನ ಹುಡುಕ್ತಾ ಇದೀವಿ, ಅವಕಾಶಗಳು ಬಂದಂಗೆ ಬರುತ್ತೆ, ಆದ್ರೆ ಅವಕಾಶಗಳು ದೂರ ಆಗ್ತಾ ಇದೆ. ನಾವು ಎಷ್ಟು ಪ್ರಯತ್ನ ಪಟ್ಟರು ಆ ಪ್ರಯತ್ನಕ್ಕೆ ತಕ್ಕ ಉದ್ಯೋಗ ಸಿಗ್ತಾ ಇಲ್ಲ, ವ್ಯಾಪಾರ ಮಾಡಕ್ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಈಗ ಹೇಳ್ತಕ್ಕಂಥ ಒಂದು ಮಂತ್ರವನ್ನ 108 ಬಾರಿ ಜಪ ಮಾಡೋದ್ರಿಂದ ಆ ತಾಯಿಯ ಅನುಗ್ರಹದಿಂದ ಉದ್ಯೋಗ ಕ್ಷಿಪ್ರಗತಿಯಲ್ಲಿ ಸಿಗ್ತಾ ಇರುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಇಷ್ಟೆಲ್ಲ ಓದಿದ್ರು ನಮಗೆ ಸರಿಯಾದ ಒಂದು ಕೆಲಸ ಸಿಗ್ತಾ ಇಲ್ಲ, ಎಷ್ಟೊಂದು ಅಲ್ದಾಡ್ತಿದೀವಿ ಅಂತ ಹೇಳೋರೆಲ್ಲರೂ ಸಹ ಈ ಒಂದು ನಾಮವನ್ನ 108 ಸಾರಿ ಜಪ ಮಾಡಿ ಖಂಡಿತ ಇದರಿಂದ ಆ ತಾಯಿ ಲಲಿತಾ ಪರಮೇಶ್ವರ ಆಶೀರ್ವಾದ ಸಿಗುತ್ತೆ. ಇದನ್ನ ಪ್ರತಿದಿನ 108 ಬಾರಿ ಹೇಳ್ಬೇಕು. ಓಂ ಶ್ರೀ ಮನ್ ನಗರ ನಾಯಿಕಾಯೇ ನಮಃ, ಓಂ ಶ್ರೀ ಮನ್ ನಗರ ನಾಯಿಕಾಯೇ ನಮಃ ಅನ್ನೋ ಮಂತ್ರವನ್ನ ಎಡೆಬಿಡದೆ ಜಪ ಮಾಡ್ತಾ ಹೋಗಿ ಖಂಡಿತ ಉದ್ಯೋಗದಲ್ಲಿರ್ತಕ್ಕಂಥ ಎಲ್ಲ ತೊಂದರೆಗಳು ದೂರ ಆಗುತ್ತೆ. ಆಲಸ್ಯ, ಜಡತ್ವ ಅನ್ನೋದು ಅಥವಾ ನಿರಾಸೆ ಅನ್ನೋದು ದೂರ ಹೋಗಿ ಯಾವ ಒಂದು ಕೆಲಸ ಸಿಗ್ಬೇಕೋ ಆ ಕೆಲಸ ಕ್ಷಿಪ್ರಗತಿಯಲ್ಲಿ ಸಿಗ್ತಾ ಇರುತ್ತೆ. ಇದು ಲಲಿತಾ ಸಹಸ್ರನಾಮದಲ್ಲಿ ಬಂದಿರತಕ್ಕಂಥದ್ದು. ಯಾರೆಲ್ಲ ಲಲಿತಾ ಸಹಸ್ರನಾಮವನ್ನು ಕುಂಕುಮಾರ್ಚನೆಯ ಮೂಲಕ ಮಾಡ್ತಾ ಇರ್ತಾರೋ ಆ ಮನೆಯಲ್ಲಿ ತೊಂದರೆ ಅನ್ನೋದು ಇರೋದಿಲ್ಲ. ಆ ತಾಯಿಯ ಪೂರ್ಣ ಆಶೀರ್ವಾದ ಸಿಗ್ತಾ ಇರುತ್ತೆ. ಇನ್ಯಾವುದಕ್ಕೂ ಅವ್ರು ಹುಡ್ಕೊಂಡು ಹೋಗೋ ಅವಕಾಶನೇ ಬರೋದಿಲ್ಲ. ಲಲಿತಾ ಸಹಸ್ರನಾಮನ ಪ್ರತಿದಿನ ಮಾಡಕ್ಕಾಗಲ್ಲ ಅನ್ನೋರೆಲ್ಲರೂ ಸಹ ಶುಕ್ರವಾರ, ಮಂಗಳವಾರಗಳಲ್ಲಿ ಅಥವಾ ಪೌರ್ಣಮಿಯಲ್ಲಿ ಕುಂಕುಮಾರ್ಚನೆಯನ್ನ ಮಾಡ್ತಾ 1000 ನಾಮಗಳನ್ನ ಹೇಳ್ಕೊಂಡು ಮಾಡೋದಾಗ್ಲಿ ಅಥವಾ ಪಾರಾಯಣವನ್ನ ಮಾಡೋದಾಗ್ಲಿ ಅಥವಾ ಅಷ್ಟೋತ್ತರವನ್ನ ಹೇಳ್ಕೊಂಡು ಕುಂಕುಮಾರ್ಚನೆಯನ್ನ ಮಾಡೋದಾಗ್ಲಿ ಮಾಡಿದ್ದೆ ಆದ್ರೆ ಆ ಮನೆಯಲ್ಲಿ ಯಾವ ಒಂದು ತೊಂದರೆ ಬರೋದಿಲ್ಲ, ಯಾವ ಒಂದು ಅಡೆತಡೆಗಳು ಇರೋದಿಲ್ಲ, ಜೊತೆಗೆ ದುಷ್ಟ ಶಕ್ತಿಗಳ ಕಾಟ ಇರೋದಿಲ್ಲ, ನಕಾರಾತ್ಮಕವಾದ ಎನರ್ಜಿಗಳು ಮನೆಗೆ ಬರೋದಿಲ್ಲ, ಅಥವಾ ಮೈಯಲ್ಲಿ ಏನೋ ಒಂದು ಪ್ರೇತಾತ್ಮನೋ ಭೂತ ಬಂತು ಅಥವಾ ಮೈ ಮೇಲೆ ಯಾವುದೋ ಗ್ರಹ ಬಾಧೆ ಬರ್ತಾ ಇದೆ ಅಂತ ಹೇಳ್ತಾ ಇರ್ತಾರೆ, ಅಂತಹ ಬಾಧೆಗಳಿಂದ ತಪ್ಪಿಸ್ಕೊಳ್ಬಹುದು. ಜೊತೆಗೆ ಮನೆಯಲ್ಲಿ ಏನೆಲ್ಲ ಒಳ್ಳೆ ಕೆಲಸಗಳಾಗ್ಬೇಕು, ಶುಭ ಕಾರ್ಯಗಳು ಆಗ್ಬೇಕು, ಆ ಕಾರ್ಯಗಳೆಲ್ಲವೂ ಸಹ ನಡೀತಾ ಇರುತ್ತೆ. ಲಲಿತಾ ಸಹಸ್ರನಾಮದಲ್ಲಿ ಅಂತಹ ಅದ್ಭುತ ಶಕ್ತಿ ಇದೆ, ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಸಹಸ್ರನಾಮವನ್ನ ಸುಮ್ನೆ ಹೇಳೋದು ಅಂತಲ್ಲ, ಸಹಸ್ರನಾಮವನ್ನ ಹೇಳ್ತಾ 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 ನಾವು ಯಾವುದು ಬೇಕು ಅಂತ ಬಯಸ್ತೇವೋ ಅದೆಲ್ಲವೂ ಸಹ ನಮ್ಗೆ ಸಿಗ್ತಾ ಇರುತ್ತೆ. ಯಾವುದನ್ನು ಹುಡುಕೊಂಡು ನಾವು ಹೋಗೋದ್ ಬೇಕಾಗಿರಲ್ಲ. ನಮ್ಮ ಮನಸ್ಸು ಶುದ್ಧವಾಗಿದ್ದು ಇಚ್ಛಾಶಕ್ತಿಯನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ರೆ ಅದು ಕ್ರಿಯೆ ರೂಪದಲ್ಲಿ ನಾವು ಮಾಡಕ್ ಹೋದ್ರೆ ಆಗ ಅಂತಹ ಕ್ರಿಯೆಗೆ ಬೇಕಾಗಿರ್ತಕ್ಕಂಥ ಜ್ಞಾನ ನಮ್ಗೆ ಬಂದು ನಮಗೆ ಬೇಕಾಗಿರ್ತಕ್ಕಂಥದ್ದೆಲ್ಲವನ್ನ ನಾವು ಸುಸೂತ್ರವಾಗಿ ಮಾಡ್ಕೊಳ್ತೀವಿ. ಅದೇ ಜ್ಞಾನಕ್ಕೂ ಮಾತಿಗೂ ಇರ್ತಕ್ಕಂಥ ಶಕ್ತಿ, ಅಂತಹ ವಾಕನ್ನ ತಾಯಿ ಕೊಟ್ಬಿಡ್ತಾಳೆ. ಅಂತಹ ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅನ್ನೋ ಒಂದು ಜ್ಞಾನವನ್ನ ಕೊಟ್ಟಾಗ ಪ್ರತಿಯೊಬ್ಬರು ಒಳ್ಳೆ ದಾರಿನಲ್ಲಿ ಹೋಗ್ತಾರೆ, ನ್ಯಾಯಬದ್ಧವಾಗಿ ದುಡಿತಾರೆ, ಧರ್ಮ ಮಾರ್ಗದಲ್ಲಿ ನಡೀತಾ ಇರ್ತಾರೆ. ಆಗ ಆ ಲಲಿತಾ ಪರಮೇಶ್ವರ ಕೃಪೆಗೆ ಎಲ್ಲರೂ ಒಳಗಾಗ್ತಾ ಇರ್ತಾರೆ. ಯಾವುದು ಬೇಕು ಅಂತ ಬಯಸ್ತಾ ಇರ್ತಾರೋ ಅಂತಹ ಒಂದು ಅವಕಾಶವನ್ನ ಪಡ್ಕೊಳ್ಳೋದಕ್ಕೋಸ್ಕರ ಪ್ರತಿನಿತ್ಯ ಎಷ್ಟು ಸಲ ಸಾಧ್ಯ ಆಗುತ್ತೋ ಅಷ್ಟು ಸಲ ಈ ಲಲಿತಾ ಸಹಸ್ರನಾಮವನ್ನ ಪಾರಾಯಣ ಮಾಡುದು. ನೈವೇದ್ಯಕ್ಕಾಗಿ ಕೋಸಂಬರಿ ಅಥವಾ ಬೆಲ್ಲದ ಪಾನಕವನ್ನ, ನಿಂಬೆಹಣ್ಣಿನ ಪಾನಕ ಅಂತ ಹೇಳ್ತೀವಲ್ಲ, ಅದನ್ನ ನೈವೇದ್ಯ ಮಾಡಿದ್ರೆ ಸಾಕು, ಆ ತಾಯಿ ಸಂಪ್ರೀತಳಾಗ್ತಾಳೆ. ಆ ಮನೆಯಲ್ಲಿರ್ತಕ್ಕಂಥ ಕಿರಿಕಿರಿ ಇರ್ಬೋದು, ಜಗಳ ಇರ್ಬೋದು, ಗೊಂದಲ ಇರ್ಬೋದು, ಆ ಸಂಬಂಧಗಳಲ್ಲಿ ಯಾವುದೋ ಒಂದು ಬಿರುಕಿರಬಹುದು, ಕೋಪ ಇರ್ಬೋದು, ಹಠಾತ್ತಾಗಿ ಏನೋ ಊಹೆ ಮಾಡದೇ ಇರ್ತಕ್ಕಂತಹ ಕಷ್ಟಗಳು ಬರ್ತಕ್ಕಂಥದ್ದು ಅದೆಲ್ಲವೂ ಸಹ ದೂರ ಆಗ್ತಾ ಇರುತ್ತೆ. ಪ್ರತಿನಿತ್ಯ ನಾವು ಹೇಳಕ್ ಆಗ್ಲಿಲ್ಲ ಅಂತಂದ್ರು ಸಹ ಶುಕ್ರವಾರ, ಮಂಗಳವಾರಗಳಲ್ಲಿ ಅಥವಾ ಪೌರ್ಣಮಿಯಲ್ಲಿ ಅಥವಾ ಸಂಜೆ ಸಮಯದಲ್ಲಿ ಸಂಧ್ಯಾಕಾಲದಲ್ಲಿ ಇದನ್ನ ಹೇಳೋದ್ರಿಂದ ಉತ್ತಮ ಫಲಗಳನ್ನ ಪಡಿಬಹುದು. ಆ ತಾಯಿಯು ಅಷ್ಟು ಶ್ರೇಷ್ಠವಾಗಿ ನಮಗೆ ಎಲ್ಲ ಫಲಗಳನ್ನ ಕೊಡ್ತಾಳೆ. ಆ ತಾಯಿಯ ನಾಮವನ್ನ ಹೇಳ್ಬೇಕಂದ್ರೆ ನಾವು ಎಷ್ಟೋ ಜನ್ಮದ ಪುಣ್ಯವನ್ನ ಪಡೆದಿರ್ತೀವಿ. ನೋಡಿ, ನವರಾತ್ರಿಗಳಲ್ಲೂ ಸಹ ನಾವು ಈ ಲಲಿತಾ ಸಹಸ್ರನಾಮವನ್ನ ಬೆಳಗ್ಗೆ ಸಂಜೆ ಹೇಳ್ತಾ, ಕುಂಕುಮಾರ್ಚನೆಯನ್ನು ಮಾಡ್ತಾ, ಸ್ತೋತ್ರವನ್ನ ಹೇಳ್ತಾ, ನೈವೇದ್ಯಕ್ಕಾಗಿ ಬಗೆ ಬಗೆಯ ಆ ಲಲಿತಾ ಸಹಸ್ರನಾಮದಲ್ಲಿ ಬಂದಿರತಕ್ಕಂಥ ಗುಡಾನ, ಪಾಯಸನ, ಮುದ್ಗೋದಾನ, ಮಧುಪ್ರೀತ, ಆಮೇಲೆ ಸ್ನಿಗ್ಧೋದಾನ, ಮೊಸರನ್ನ, ಹೀಗೆ ಎಲ್ಲವನ್ನು ಸಹ ನೈವೇದ್ಯ ಮಾಡ್ತೀವಿ. ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಬೆಲ್ಲದ ಪಾನಕವನ್ನ ನೈವೇದ್ಯ ಮಾಡೋದ್ರಿಂದ ಆ ತಾಯಿಯ ದಂಡನಾಯಕಿ ಇರಬಹುದು ಅಥವಾ ಮಂತ್ರಿಣಿ ಇರಬಹುದು, ಇವರೆಲ್ಲರೂ ಸಹ ನಮ್ಮನ್ನ ಅನುಗ್ರಹ ಮಾಡ್ತಾರೆ. ಶತ್ರುತ್ವ ಯಾವುದು ಯಾರಿಂದಲಾದ್ರೂ ನಮ್ಗೆ ತೊಂದರೆ ಆಗ್ತಾ ಇದ್ರೆ ಅಥವಾ ಶತ್ರುಗಳಿದ್ರೆ ಅವರಿಂದ ಯಾವುದೇ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಮಿತ್ರರನ್ನಾಗಿ ಮಾಡ್ಬಿಡ್ತಾರೆ. ಹಾಗಾಗಿ ಲಲಿತಾ ಸಹಸ್ರನಾಮವನ್ನ ಯಾವ ಕಾರಣಕ್ಕೆ ಪಠನೆ ಮಾಡ್ಬೇಕು, ನಮ್ಮಲ್ಲಿ ಏನು ತೊಂದರೆ ಆಗ್ತಾ ಇದೆ, ಯಾವ ಸಮಸ್ಯೆ ಇದೆ ಅಂತ ತಿಳ್ಕೊಳ್ಳೋದು ಮುಖ್ಯ. ಆ ಸಮಸ್ಯೆಗೆ ಅನುಗುಣವಾಗಿ ಕಡಗಲೆ ಹೂವಿಂದ ಅರ್ಚನೆ ಮಾಡ್ಬೇಕಾ, ಅಥವಾ ಮಲ್ಲಿಗೆ ಹೂವಿಂದ ಅರ್ಚನೆ ಮಾಡ್ಬೇಕಾ, ಅಥವಾ ಕಮಲದ ಬೀಜಗಳಿಂದ ಅರ್ಚನೆ ಮಾಡ್ಬೇಕಾ, ಬೆಳ್ಳಿಯ ಹೂಗಳಿಂದ ಅರ್ಚನೆ ಮಾಡ್ಬೇಕಾ, ಅಥವಾ ಬಾದಾಮಿಯಿಂದ, ಗೋಡಂಬಿಯಿಂದ, ಯಾವದ್ರಿಂದ ನಾವು ಆ ತಾಯಿಯನ್ನ ಅರ್ಚನೆ ಮಾಡ್ಬೇಕು, ಇದೆಲ್ಲವೂ ನಮಗೆ ಮನೆಯಲ್ಲಿ ಸರಳವಾಗಿ ಸಿಗ್ತಕ್ಕಂಥದ್ದು. ಈ ತರ ಯಾವುದು ನಮ್ಮ ಮನಸ್ಸಿಗೆ ಸೂಕ್ತ ಅನ್ಸುತ್ತೋ ಅದರಿಂದ ನಾವು ಅರ್ಚನೆಯನ್ನ ಮಾಡ್ತಾ, ಎಲ್ಲಕ್ಕಿಂತ ಶ್ರೇಷ್ಠವಾಗಿ ಹೂಗಳಿಂದ ಮತ್ತು ಕುಂಕುಮದಿಂದ ಅರ್ಚನೆ ಎಲ್ಲರಿಗೂ ಸಿಗ್ತಕ್ಕಂಥದ್ದು ಇದು. ಇದರಿಂದ ಮಾಡ್ತಾ ಇದ್ರೆ ಅಂದ್ರೆ ಎಡೆ ಬಿಡದೆ ಮಾಡ್ಬೇಕು. ನಾವು ಒಂದು ದಿನ ಮಾಡಿ ಬಿಟ್ಬಿಡ್ತೀವಿ, ಎರಡು ದಿನ ಮಾಡ್ತೀವಿ, ಅಥವಾ ಯಾವತ್ತೋ ಒಂದ್ ದಿವಸ ಶುಕ್ರವಾರ ಮಾಡ್ತೀವಿ, ಸಮಯ ಇಲ್ಲ, ಸಮಯ ಹೊಂದಿಸ್ಕೊಂಡ್ ಮಾಡ್ತೀವಿ, ಈ ತರದೆಲ್ಲ ಹೇಳೋದು ಬಿಟ್ಟು ಅದಕ್ಕೆ ಅಂತಾನೆ ಸಮಯ ಮಾಡ್ಕೊಳ್ಬೇಕು. ಯಾಕಂದ್ರೆ ಕಷ್ಟಗಳು ಸಾವಿರಾರು ಇದೆ ಅಲ್ವಾ. ಪ್ರತಿನಿತ್ಯ ನಾವು ಮಾಡ್ತಾ ಇದ್ರೆ ತಾನೇ ಆ ಕಷ್ಟಗಳು, ಆ ಕರ್ಮಗಳು ಯಾವ್ದೇದು ಗೊತ್ತಿದ್ದು ಗೊತ್ತಿಲ್ದೇನೋ ನಾವು ಮಾಡಿರ್ತಕ್ಕಂಥ ಜನ್ಮ ಜನ್ಮದ ಕರ್ಮಗಳು ತೊಲಗಿ ಹೋಗ್ಬೇಕಲ್ವಾ. ಅದು ಕನಸಿನ ರೂಪದಲ್ಲೂ ಬಂದು ಅಥವಾ ಭಗವಂತನ ಕೃಪೆಯಿಂದ, ಆ ತಾಯಿಯ ಅನುಗ್ರಹದಿಂದ ಯಾವುದೋ ಒಂದು ರೂಪದಲ್ಲಿ ಆ ಕರ್ಮ ಕಳೆದು ಹೋಗುತ್ತೆ. ಅದನ್ನ ನಾವು ಕಣ್ಣಾರ ನೋಡ್ತಿರ್ತೀವಿ. ಅದಾದ ಮೇಲೇನೆ, ಕರ್ಮ ಕಳೆದ ಮೇಲೇನೆ ನಮಗೆ ಒಳ್ಳೇದಾಗೋದಕ್ಕೆ ಸಾಧ್ಯ ಆಗೋದು. ಆದ್ರಿಂದ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪಠನೆ ಮಾಡ್ಬೇಕು. ಎಲ್ಲೆಲ್ಲಿ ಪಾರಾಯಣ ನಡೆಯುತ್ತೋ ಅಲ್ಲೆಲ್ಲ ಭಾಗವಹಿಸ್ಕೊಳ್ಬೇಕು. ಜೊತೆಗೆ ಎಲ್ಲೆಲ್ಲಿ ಯಾರೆಲ್ಲ ಲಲಿತಾ ಸಹಸ್ರನಾಮವನ್ನ ಹೇಳ್ತಾ ಇರ್ತಾರೋ ಅದನ್ನ ಕೇಳಿಸ್ಕೊಳ್ಬೇಕು. ಜೊತೆಗೆ ನಾವೇ ಕಲ್ತು ನಾವು ಸಹ ಹೇಳ್ತಾ ಇದ್ರೆ ಕುಟುಂಬದಲ್ಲಿ ಅಷ್ಟು ಅನ್ಯೂನ್ಯತೆ ಇರುತ್ತೆ, ಹಣದ ಸಮಸ್ಯೆಗಳು ದೂರ ಆಗುತ್ತೆ, ಹಾಗೆ ಸಂಬಂಧಗಳ ಸುಧಾರಣೆ ಆಗ್ತಾ ಇರುತ್ತೆ, ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ ದೂರ ಆಗ್ತಾ ಇರುತ್ತೆ. ಯಾವ ಒಂದು ಕೋರಿಕೆ ಇಟ್ಕೊಂಡು ಏನೇ ಅನ್ಕೊಂಡು ಏನೇ ಮಾಡಿದ್ರು ಅದು ಇಚ್ಛೆ ಬಲವಾಗಿ ಆ ಇಚ್ಛೆಗಳೆಲ್ಲವೂ ಸಹ ನೆರವೇರ್ಬಿಡುತ್ತೆ. ನೋಡಿ, ಮಕ್ಕಳಿಲ್ಲ ಅಥವಾ ಮದ್ವೆ ಆಗ್ಬೇಕು, ಅಥವಾ ಉದ್ಯೋಗ ಸಿಗ್ಲಿಲ್ಲ, ಅಥವಾ ಒಳ್ಳೆ ವ್ಯಾಪಾರ ಆಗ್ಬೇಕು, ಅಕ್ಕಪಕ್ಕದವರೆಲ್ಲ ಚೆನ್ನಾಗಿರ್ಬೇಕು, ನಾವು ಕುಟುಂಬದಲ್ಲಿ ಸಾಮರಸ್ಯದಿಂದ ಇರ್ಬೇಕು, ಎಷ್ಟು ಕೋರಿಕೆಗಳಲ್ವಾ ಒಂದ ಎರಡ ಮನುಷ್ಯನಿಗೆ. ಜೊತೆಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆರೋಗ್ಯವಾಗಿರ್ಬೇಕು, ನಳನಳಿಸ್ತಾ ಇರ್ಬೇಕು, ಖುಷಿಯಾಗಿರ್ಬೇಕು, ಶಾಂತವಾಗಿರ್ಬೇಕು, ನೆಮ್ಮದಿ ಅಂತ ಇರ್ಬೇಕು, ತೃಪ್ತಿಯಾಗಿರ್ಬೇಕು, ಎಲ್ಲವೂ ನಮಗೆ ಸಿಗ್ಬೇಕು, ಪ್ರತಿ ಒಂದು ಅನ್ಕೊಂಡಿದ್ದು ಆಗ್ತಾ ಇರ್ಬೇಕು. ಅದ್ರ ಜೊತೆಗೆ ನಾವು ಸಹ ಒಳ್ಳೆಯದನ್ನ ಮಾಡ್ತಾ ಇರ್ಬೇಕು, ಒಳ್ಳೇದನ್ನೇ ಮಾತಾಡ್ತಾ ಇರ್ಬೇಕು. ಇಷ್ಟೆಲ್ಲವೂ ಆಗುತ್ತೆ ಲಲಿತಾ ದೇವಿಯ ಕೃಪೆಯಿಂದ, lalitha sahasranama ಪಠನೆ ಮಾಡೋದ್ರಿಂದ. ಇದನ್ನ ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಅನುಭವ ಇಲ್ಲ ಅನ್ನೋರು ಇದನ್ನ ತೆಗೆದು ಹಾಕ್ಬಿಡ್ತಾರೆ. ಯಾಕಂದ್ರೆ ಅವರು ನೋಡೋದು ಇಲ್ಲ, ಅದನ್ನ ಮಾಡೋದು ಇಲ್ಲ ಅಲ್ವಾ. ಇದೆಲ್ಲ ಮಾಡಿದ್ರೆ ಆಗ್ಬಿಡುತ್ತಾ ಅನ್ನೋ ಪ್ರಶ್ನೆ ಮಾತ್ರ ಮಾಡ್ತಾ ಇರ್ತಾರೆ. ಮಾಡ್ದಾಗ್ಲೇ ಅಲ್ವಾ ಗೊತ್ತಾಗೋದು ಅದು ನಿಜವಾಗ್ಲೂ ಏನು ಅಂತ. ಈಗ ಪೊಂಗಲ್ ಇರ್ಬೋದು, ಮೊಸರನ್ನ ಇರ್ಬೋದು, ಅಥವಾ ಪಾಯಸ ಇರ್ಬೋದು, ಯಾವ್ದನ್ನಾದ್ರೂ ರುಚಿ ನೋಡಿದ್ರೆ ತಾನೇ ಅದ್ರ ರುಚಿ ಹೇಗಿರುತ್ತೆ ಅಂತ ಗೊತ್ತಾಗೋದು. ಅದ್ರ ರುಚಿ ನೋಡ್ದೇನೆ ಅದು ಹೇಗಿರುತ್ತೆ, ಅದು ಸರಿ ಇಲ್ಲ, ಅದು ಚೆನ್ನಾಗಿಲ್ಲ, ಇಷ್ಟು ಚೆನ್ನಾಗಿದ್ಬಿಡುತ್ತಾ ಅಂತ ಹೇಳಿದ್ರೆ ಅದು ಸರಿ ಹೋಗೋದಿಲ್ಲ. ಹೇಗೆ ಯಾವುದೇ ಒಂದು ಆಹಾರ ಪದಾರ್ಥಗಳನ್ನ ನಾವು ರುಚಿ ನೋಡುವಾಗ್ಲೇ ಮಾತ್ರ ಗೊತ್ತಾಗುತ್ತೋ ಹಾಗೆ, ಅಥವಾ ಯಾವುದೇ ಒಂದು ಕಷ್ಟವನ್ನ ಪಟ್ಟಾಗ ಮಾತ್ರ ಆ ಕಷ್ಟದ ಅನುಭವ ಆಗುತ್ತೋ ಹಾಗೆ, ಆ ಕಷ್ಟಗಳಿಂದ ಹೊರಗಡೆ ಬರ್ಬೇಕು ಅಂದ್ರೂ ಸಹ ತಾಯಿಯ ಒಂದು ನಾಮವನ್ನ ನಾವು ಎಷ್ಟು ಸಲ ಸಾಧ್ಯವಾಗುತ್ತೋ ಅಷ್ಟು ಸಲ ಜಪ ಮಾಡೋದ್ರಿಂದ ಅಷ್ಟು ಒಳ್ಳೇದಾಗುತ್ತೆ ಅನ್ನೋ ಒಂದು ಅನುಭವ ಪ್ರತಿಯೊಬ್ಬರಿಗೂ ಬರುತ್ತೆ. ಯಾಕಂದ್ರೆ ಲಲಿತಾದೇವಿ ಇಡೀ ಬ್ರಹ್ಮಾಂಡದ ಸೃಷ್ಟಿಕರ್ತೆ. ಆಕೆ ತನ್ನ ಮಕ್ಕಳಿಗೆ ಏನು ಬೇಕು ಅಂತ ಆಕೆಗೆ ಗೊತ್ತಿರುತ್ತೆ. ಹಾಗಾದ್ರೆ ನಾವು ಕೇಳ್ಕೊಳ್ಬೇಕು. ನಾವು ಕೇಳ್ಕೊಳ್ದಿದ್ದು, ನಾವು ಮಾಡದೇ ಇದ್ದು, ನಾವು ಅನ್ಕೊಂಡೇ ಇರೋದು ಯಾವ್ದು ಆಗಲ್ಲ. ಸ್ವತಃ ನಮ್ಮ ಮಕ್ಕಳೇ ನಮ್ಗೆ ಈ ತರದ್ದು ಬೇಕು, ಹೀಗಿರ್ಬೇಕು ಅಂತ ಬಂದು ಕೇಳ್ಕೊಂಡ್ರೆ ನಾವ್ ಏನಾದ್ರೂ ಮಾಡ್ತಿರ್ತೀವಿ. ಹಾಗಾದ್ರೆ ಕೋಟ್ಯಾಂತರ ಜನ ಭಕ್ತರು ಇರ್ಬೇಕಾದ್ರೆ, ಎಲ್ಲ ಕೋಟ್ಯಾಂತರ ಜನ ಈ ಬ್ರಹ್ಮಾಂಡ ಇಡೀ ಸೃಷ್ಟಿಕರ್ತೆ ಆಗಿರ್ತಕ್ಕಂಥ ಆಕೆ ಎಲ್ಲ ಮಕ್ಕಳು ಆಕೆಯನ್ನ ಕೇಳ್ತಾ ಇರ್ಬೇಕಾದ್ರೆ, ಯಾರ್ ಕೇಳ್ತಾರೋ ಅವ್ರ ಕಡೆ ಆಕೆ ನೋಡ್ತಾ ಇರ್ತಾಳೆ. ನಾವು ಸಹ ನಮ್ಗೆ ಏನ್ ಬೇಕೋ ಅದನ್ನ ಕೇಳ್ಬೇಕು, ಕೇಳ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು, ಆಗೋವರೆಗೂ ಕೇಳ್ತಾ ಇರ್ಬೇಕು. ಯಾಕಂದ್ರೆ ನಾವು ಕ್ಯೂ ಅಲ್ಲಿ ನಿಂತಿರ್ತೀವಿ. ಎಷ್ಟೋ ಜನ ನಮ್ಗಿಂತ ಮುಂಚೆ ತನ್ಮಯತೆಯಿಂದ, ನಂಬಿಕೆಯಿಂದ ಅನನ್ಯವಾಗಿ ಬೇಡ್ಕೊಳ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ಪ್ರೀತಿಯಿಂದ ಕೇಳ್ತಾ ಇರ್ತಾರೆ. ಆ ಪ್ರೀತಿಗೆ ತಾಯಿ ಹೋಗೊಡದೆ ಸುಮ್ಮನೆ ಇರೋದಿಲ್ಲ, ಬರಿಗೈಯಲ್ಲಿ ಯಾರನ್ನು ಕಳ್ಸೋದಿಲ್ಲ, ಯಾರಿಗೇನು ಬೇಕೋ ಅದನ್ನೆಲ್ಲವನ್ನ ಕೊಡ್ತಾ ಇರ್ತಾಳೆ. ಹಾಗಾಗಿ lalitha sahasranama, ಲಲಿತಾ ಅಂತಂದ್ರೆ ಆನಂದವನ್ನ ಕೊಡ್ತಕ್ಕಂಥವಳು, ಸಂತೋಷವನ್ನ ಕೊಡ್ತಕ್ಕಂಥವಳು. ಈ ಜೀವನವನ್ನ ಶ್ರೇಷ್ಠವಾಗಿ ಮಾಡಿ ನಮ್ಮ ಜನ್ಮವನ್ನ ಸಾರ್ಥಕ ಮಾಡ್ಕೊಳ್ಳೋದಕ್ಕೋಸ್ಕರ, ನಮ್ಗೆ ತೃಪ್ತಿಯನ್ನು ಕೊಡೋದಕ್ಕೋಸ್ಕರ ಇರ್ತಕ್ಕಂಥವಳು. ಆ ತಾಯಿಯ ಮಹಾತ್ಮೆಯನ್ನ ಎಷ್ಟು ಹೇಳಿದ್ರು ಸಾಕಾಗೋದಿಲ್ಲ. ಪ್ರತಿಯೊಬ್ಬರು ಒಂದು ಒಳ್ಳೆ ಮನಸ್ಸಿಂದ, ಪ್ರೀತಿಯಿಂದ, ಇದು ನಮ್ಮ ಕರ್ತವ್ಯ, ನಾವು ಲಲಿತಾ ಸಹಸ್ರನಾಮವನ್ನ ಹೇಳೋದು, ಇದು ಇಲ್ಲದೆ ನಮ್ಮ ಜೀವನ ಇಲ್ಲ ಅನ್ನೋ ಒಂದು ಭಾವನೆಯನ್ನ ಇಟ್ಕೊಂಡು ನಾವು ಮಾಡಿದ್ದೇ ಆದ್ರೆ ಆಕೆ ಸದಾ ನಮ್ಮ ಜೊತೆಲೇ ಇರ್ತಾಳೆ, ನಮ್ಮ ಒಳಗಡೆನೆ ಇರ್ತಾಳೆ. ಒಳಗಡೆ ಚೈತನ್ಯದಿಂದ ನಾವು ಮಾತಾಡ್ತೀವಿ, ಒಳಗಡೆಯಿಂದ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಇರುತ್ತೆ, ಒಳಗಡೆಯಿಂದನೇ ನಾವ್ ಏನ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತಾ ಇರ್ತಾಳೆ. ಏನ್ ಮಾಡಿದ್ರೆ, ಹೇಗಿದ್ರೆ, ಹೇಗೆ ನಡ್ಕೊಂಡ್ರೆ ಏನು ಒಳ್ಳೇದ್ ಆಗುತ್ತೆ, ಯಾವ್ದು ಮಾಡ್ಬಾರ್ದು ಅನ್ನೋ ಒಂದು ಸೂಚನೆಯನ್ನ ಕೊಡ್ತಾ ಇರ್ತಾಳೆ. ತಾಯಿಯ ಒಂದು ಸ್ವರೂಪ ನಮ್ಮ ಒಳಗಡೆನೆ ಇದೆ. ಅಂತಹ ಅಂತರಾತ್ಮದ ಆ ಒಂದು ಶಕ್ತಿ, ಚೈತನ್ಯ ಸ್ವರೂಪ ಲಲಿತಾ ಪರಮೇಶ್ವರಿ. ಅದನ್ನ ನಾವು ಪ್ರತಿದಿನ ನೋಡ್ಕೊಳ್ಬೇಕು, ಪ್ರತಿದಿನ ಆಕೆಯನ್ನು ಜಪಿಸ್ಬೇಕು. ಅದರಿಂದ ನಮ್ಮ ಜೀವನವನ್ನ ಒಳ್ಳೆ ರೀತಿಯಲ್ಲಿ ನಡೆಸಬೇಕು, ಸಾರ್ಥಕತೆಯನ್ನ ಪಡ್ಕೊಳ್ಬೇಕು. ನಂತರ ತೃಪ್ತಿಯಿಂದ ನಮ್ಮ ಜೀವನವನ್ನ ಮುಗಿಸ್ಕೊಳ್ಬೇಕು. ಅದೇ lalitha sahasranama. ಹೇಳ್ತಾ ಇದ್ರೂ ಸಾಕಷ್ಟಿರುತ್ತೆ, ಹೇಳ್ತಾನೇ ಇರ್ಬೇಕು ಅಂತ ಅನ್ಸುತ್ತೆ. ತಾಯಿ ಅನ್ನೋ ಒಂದು ವಿಚಾರವನ್ನ ಬಂದ್ರೆ ಅದನ್ನ ಕಮ್ಮಿ ಮಾಡಕ್ಕಾಗೋದಿಲ್ಲ. ಯಾಕಂದ್ರೆ ಪ್ರತಿ ಒಂದು ಸಮಸ್ಯೆಗೂ ಸಹ ಅಲ್ಲಿ ಒಂದೊಂದು ನಾಮ ಇದೆ, ಒಂದೊಂದು ಪರಿಹಾರ ಇದೆ.
ಆ ನಾಮವನ್ನ ತಗೊಂಡು ನಾವು ಪಠನೆ ಮಾಡಿದ್ದೆ ಆದ್ರೆ ಎಲ್ಲ ಸಮಸ್ಯೆಗಳು ನೀಗುತ್ತೆ. ಯಾವ ಸಮಸ್ಯೆನೂ ಇಲ್ಲ, ಎಲ್ಲರೂ ಸಹ ತಾಯಿಯನ್ನ ಆರಾಧನೆ ಮಾಡಿದ್ರೆ ಸಾಕು ಅನ್ನೋರೆಲ್ಲರೂ ಸಹ ಲಲಿತಾ ಸಹಸ್ರನಾಮವನ್ನ ಎಡೆಬಿಡದೆ ಪಠನೆ ಮಾಡ್ಬೇಕು. ನಾವು ಕೇಳೋಕ್ಕಿಂತ ಮುಂಚೆನೆ ತಾಯಿ ಎಲ್ಲವನ್ನ ಕೊಟ್ಬಿಡ್ತಾರೆ. ನಮಗ್ ಗೊತ್ತು, ಎಲ್ಲವನ್ನ ಕರುಣಿಸುವಂತಹ ಕರುಣಾಮಯಿ ಆಕೆ, ಕಾಮಾಕ್ಷಿ ಕಾಮೇಶ್ವರಿ ಆಕೆ, ಹಾಗೆ ಸೌಭಾಗ್ಯವನ್ನು ಕೊಡ್ತಕ್ಕಂಥವಳು ಸ್ತೋತ್ರ ಪ್ರಿಯ. ನಾವು ಆಕೆಯ ನಾಮವನ್ನು ಹೇಳಿದ್ರೆ ಸಾಕು, ಜಪಿಸಿದ್ರೆ ಸಾಕು, ಆಕೆಗೆ ನಾವು ಇಷ್ಟವಾಗ್ಬಿಡ್ತೀವಿ. ಯಾಕಂದ್ರೆ ಆಕೆಯ ನಾಮವನ್ನ ಜಪ ಮಾಡಿದಾಗ ಆಕೆ ಸಂಪ್ರೀತಳಾಗ್ಬಿಡ್ತಾಳೆ. ಸದಾಕಾಲ ನಾವು ಆಕೆಯನ್ನು ಜಪಿಸ್ತಾ ನಾಮವನ್ನ ಹೇಳ್ತಾ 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 ನಮ್ಮ ಕಡೆ ಆಕೆ ತಿರುಗಿ ನೋಡ್ತಾಳೆ. ಆಗ ನಾವು ಕೇಳೋಕ್ಕಿಂತ ಮುಂಚೆನೆ ಎಲ್ಲವನ್ನ ಕೊಟ್ಬಿಡ್ತಾಳೆ. ಯಾವಾಗ ಕೇಳ್ಬೇಕು? ನಾವು ಇದನ್ನೆಲ್ಲ ಮಾಡದೇ ಇದ್ದಾಗ ನಮ್ಮ ಕೋರಿಕೆಯನ್ನ ಕೇಳ್ಕೊಂತೀವಿ. ಇದನ್ನೆಲ್ಲ ಮಾಡ್ಬೇಕಾದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಕೋರಿಕೆ ಆಕೆಗೆ ನಿಜವಾಗ್ಲೂ ಗೊತ್ತಾಗಿ ಅದರಂತೆ ನಮ್ಗೆ ಏನು ಬೇಕೋ ಅದನ್ನ ಕೊಟ್ಟೇ ಬಿಡ್ತಾಳೆ. ಇದನ್ನ ನಾವೆಲ್ಲರೂ ತಿಳ್ಕೊಳ್ಬೇಕು. ನಾವು ಹೇಳುವಾಗ ಮಾಡುವಾಗ ಅದರ ಅನುಭವವನ್ನ ಪಡ್ಕೊಳ್ಬೇಕು ನಾವೆಲ್ಲರೂ ಸಹ. ತಾಯಿಯ ಕೃಪೆಗೆ ಪ್ರತಿಯೊಬ್ಬರು ಒಳಗಾಗ್ಬೇಕು. ಮನೆ ಮನೆಯಲ್ಲೂ ಲಲಿತಾ ಸಹಸ್ರನಾಮ ಪಠನೆ ಮಾಡ್ಬೇಕು. ಪ್ರತಿಯೊಬ್ರು ಜೀವನದಲ್ಲಿ ಸುಖವಾಗಿರ್ಬೇಕು, ಸಂತೋಷವಾಗಿರ್ಬೇಕು, ಶಾಂತವಾಗಿರ್ಬೇಕು, ನಗ್ನಗ್ತವಾಗಿರ್ಬೇಕು. ಈ ಲಲಿತಾದೇವಿಯ ಪೂರ್ಣ ಆಶೀರ್ವಾದಕ್ಕೆ ನಾವು ಒಳಗಾಗ್ಬೇಕು. ಅಂತಹ ಒಂದು ಶಕ್ತಿ ಚೈತನ್ಯ ನಮ್ಮಲ್ಲೂ ಬರ್ಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ನಾವು ಪ್ರತಿದಿನ ಲಲಿತಾ ಸಹಸ್ರನಾಮವನ್ನು ಪಠನೆ ಮಾಡ್ಬೇಕು. ಅದರ ವಿಚಾರವನ್ನು ಸಾಕಷ್ಟು ವಿಡಿಯೋಗಳಲ್ಲಿ ಕೊಟ್ಟಿದ್ದೀವಿ. ಲಲಿತಾದೇವಿಯ ಚರಿತ್ರೆ ಅಂದ್ರೇನು, ಯಾವ ಸಮಯದಲ್ಲಿ ಪಾರಾಯಣ ಮಾಡ್ಬೇಕು, ಹೇಗೆ ಮಾಡ್ಬೇಕು, ಯಾವ ರೀತಿ ಅರ್ಥಗಳು ಬರುತ್ತೆ, ಗೂಢಾರ್ಥಗಳು ಹೇಗಿರುತ್ತೆ, ಇನ್ ಡೆಪ್ತ್ ಅಲ್ಲಿ ಹೇಗೆ ಹೋಗ್ತಾ ಇರ್ತೀವಿ, ಸರಳ ಅರ್ಥಗಳು ಹೇಗಿರುತ್ತೆ, ಇದೆಲ್ಲವನ್ನ ನಾವು ತಿಳ್ಕೊಳ್ಬೇಕು. ಪದ ವಿಂಗಡಣೆ ಹೇಗೆ ಮಾಡ್ಕೊಳ್ಬೇಕು, ಫಲಶ್ರುತಿ ಏನ್ ಹೇಳುತ್ತೆ, ಉತ್ತರಕಾಂಡದಲ್ಲಿ ಏನಿದೆ, ಹಯಗ್ರೀವ ದೇವರು ಅಗಸ್ತ್ಯ ಮುನಿಗಳಿಗೆ ಹೇಗೆ ಅದನ್ನ ಹೇಳ್ಕೊಟ್ಟಿದ್ದಾರೆ, ವಶಿನಿ ವಾಗ್ದೇವತೆಗಳು ಲಲಿತಾ ಸಹಸ್ರನಾಮವನ್ನ ಯಾವ ಸಂದರ್ಭದಲ್ಲಿ ಹೇಳ್ತಾರೆ, ಪ್ರತಿ ಒಂದು ವಿಚಾರವನ್ನ ತಿಳ್ಕೊಂಡು ಲಲಿತಾ ಸಹಸ್ರನಾಮವನ್ನು ಹೇಳಿದ್ದೆ ಆದ್ರೆ ಅದ್ಭುತವಾದ ಒಂದು ವಿಚಾರ ಜೀವನ ಇನ್ನೊಂದಿರೋದಿಲ್ಲ. ತಾಯಿಯನ್ನ ಕುರಿತು ನಾವು ವಿಚಾರ ಮಾಡೋದು, ಆಕೆಯ ಬಗ್ಗೆ ಮಾತಾಡೋದು, ಇದಕ್ಕಿಂತ ಉತ್ಕೃಷ್ಟವಾದ ಕೆಲಸ ಇನ್ನೇನಿರುತ್ತೆ. ಬೇಡವಾದ ವಿಚಾರಗಳನ್ನ ಸಾವಿರ ಸಲ ಮಾಡೋದಕ್ಕಿಂತ ಬೇಕಾಗಿರ್ತಕ್ಕಂತಹ ನಮ್ಗೆ ಒಳ್ಳೇದಾಗ್ತಕ್ಕಂತಹ ಇಂತಹ ಒಂದು ತಾಯಿಯ ನಾಮವನ್ನ ಜಪ ಮಾಡ್ತಾ ಇದ್ರೆ ಪ್ರತಿ ಸಲ ನಾವು ನಮ್ಮದೇ ಆದ ಒಂದು ರೀತಿನಲ್ಲಿ ನಾವು ಸಂತೋಷದಿಂದ ಸರಳತೆಯಿಂದ ಹೇಳ್ತಾ ಇದ್ರೆ ಖಂಡಿತ ಒಳ್ಳೇದಾಗುತ್ತೆ. ಎಂಥದ್ದೇ ಒಂದು ಸಮಸ್ಯೆಗಳಿಗೂ ಸಹ ಲಲಿತಾದೇವಿ ಪರಿಹಾರವನ್ನು ಕೊಡ್ತಾ ಇರ್ತಾಳೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಸಹ ಅವರದೇ ಆದ ವ್ಯಕ್ತಿತ್ವ ರೂಪಿಸ್ಕೊಳ್ಬೇಕು, ಸಮಸ್ಯೆಗಳಿಂದ ಹೊರಗಡೆ ಬರ್ಬೇಕು ಅನ್ನೋದಾದ್ರೆ ಖಂಡಿತ ಲಲಿತಾದೇವಿಯಿಂದ ಸಾಧ್ಯ ಆಗುತ್ತೆ. ಹಾಗಾಗ್ಲಿಲ್ಲ ಅಂತಂದ್ರೆ ಅಂತರ್ಮನವನ್ನ ಕಾಂಟ್ಯಾಕ್ಟ್ ಮಾಡಿ, ಅಂತರ್ಮನವನ್ನ ಸಂಪರ್ಕ ಮಾಡಿ, ಅಂತರ್ಮನದಲ್ಲಿ ತಾಯಿಯ ಕೃಪೆಯಿಂದ ಎಲ್ಲ ಸಮಸ್ಯೆಗಳಿಗೂ ಸಹ ಅದ್ಭುತವಾದ ಪರಿಹಾರ ಇರುತ್ತೆ, ಸರಳ ಪರಿಹಾರ ಇರುತ್ತೆ. ಯಾವುದೇ ರೀತಿಯ ತೊಂದರೆಗೂ ಸಹ ಅಮ್ಮನವರ ಕೃಪಾ ಕಟಾಕ್ಷ, ಕರುಣೆ, ಆಶೀರ್ವಾದ ಸದಾ ಇದ್ದೇ ಇರುತ್ತೆ. ಯಾರು ಕುಗ್ಗಬಾರ್ದು, ನೊಂದುಕೊಳ್ಬಾರ್ದು, ಬೇಜಾರು ಮಾಡ್ಕೊಳ್ಬಾರ್ದು. ಸಾಧ್ಯವಾದಷ್ಟು ಅವರವರೇ ಪ್ರಯತ್ನ ಮಾಡಿ. ಆಗ್ಲಿಲ್ಲ ಅನ್ನೋದಾದ್ರೆ ಅಮ್ಮನವರ ಕೃಪೆಯಿಂದ ಎಲ್ಲ ಕಡೆನೂ ಪರಿಹಾರ ಇರುತ್ತೆ.